ಈ ಮಳೆ ವಾತಾವರಣದಲ್ಲಿ ಸಂಜೆ ಟೈಮ್ ಏನಾದ್ರು ಸ್ನ್ಯಾಕ್ಸ್ ತಿಂತಾನೆ ಇರಬೇಕು ಅನಿಸುತ್ತೆ. ಆ ಟೈಮಲ್ಲಿ ಈ ರೆಸಿಪಿನ ಟ್ರೈ ಮಾಡಿ, ತುಂಬ ಈಸಿಯಾಗಿರುತ್ತೆ ಆ್ಯಂಡ್ ಟೇಸ್ಟಿಯಾಗಿ ಸಹ ಇರುತ್ತೆ. ಏನಿಲ್ಲ, ನೀವು ಪಡ್ಡು ಮಾಡಿರ್ತೀರಿ, ಅದರಲ್ಲಿ ಒಂದು ಸ್ವಲ್ಪ ಹಿಟ್ಟು ಉಳಿದಿರುತ್ತೆ. ಆ ಹಿಟ್ಟನ್ನ ಏನು ಮಾಡೋದು, ಪಡ್ಡನ್ನ ಬೆಳಗ್ಗೆ ಮಾಡಿರ್ತೀವಿ, ಸುಮ್ಮನೆ ವೇಸ್ಟ್ ಆಗುತ್ತೆ ಅನ್ನೋ ಟೈಮಲ್ಲಿ ಈ ರೆಸಿಪಿನ ಟ್ರೈ ಮಾಡಿ. ಆ ಸ್ವಲ್ಪ ಹಿಟ್ಟನ್ನು ತಗೊಂಡು ಅದಕ್ಕೆ ಬೆಲ್ಲ, ಕೊಬ್ಬರಿ ಹಾಕಿ ಐದರಿಂದ ಹತ್ತು ನಿಮಿಷ ಕ್ಲೀನಾಗಿ ಮಿಕ್ಸ್ ಮಾಡಿಕೊಳ್ಳಿ, ಬೆಲ್ಲ ಕರ್ಗೋವರೆಗೂ. ಇದು ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ಒಂದು ಎರಡರಿಂದ ಮೂರು ನಿಮಿಷ ಇಲ್ಲ ಒಂದು ಐದು ನಿಮಿಷ ಕ್ಲೀನಾಗಿ ಆ ಬೆಲ್ಲ ಕರ್ಗೋವರೆಗೂ ಅದನ್ನು ಕೈ ಆಡಿಕೊಂಡು ಒಂದು ಐದು ನಿಮಿಷ ರೆಸ್ಟ್ ಮಾಡೋಕೆ ಬಿಡಿ ಆ ಹಿಟ್ಟನ್ನು. ಆಮೇಲೆ ಪಡ್ಡಿನಷ್ಟು ತಗೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆನಾದರೂ ಆಗಲಿ ತುಪ್ಪನಾದರೂ ಆಗಲಿ, ನಿಮ್ಗೆ ಯಾವ್ದು ಸರಿ ಅನಿಸುತ್ತೋ ಅದನ್ನು ಹಾಕ್ಕೊಂಡು ಮಾಮೂಲಿ ಪಡ್ಡು ಥರ ಒಯ್ಯೋದು. ಈ ಪಡ್ಡು ಬೇಗ ಸಿಹಿಯುತ್ತೆ, ಹಾಗಾಗಿ ಉರಿನ ಕಡಿಮೆಲಿ ಇಟ್ಕೊಂಡು ಬೇಯಿಸ್ಕೊಬೇಕಾಗತ್ತೆ. ಇದು ನಾನು ತೋರಿಸ್ತಿದ್ದೀನಲ್ಲ ಹಾಗೆ. ಇದಕ್ಕೆ ಸಿಹಿ ಪಡ್ಡು ಅಂತ ಹೇಳ್ತಾರೆ. ಇದನ್ನು ಬೆಂದಾದಮೇಲೆ ನಿಧಾನಕ್ಕೆ ತಗೊಳ್ಳಿ. ಇದು ಬೆಲ್ಲ ಹಾಕಿರೋದ್ರಿಂದ ಬೇಗ ಸಿಹಿಯುತ್ತೆ. ನಿಧಾನಕ್ಕೆ ತೆಗೆದು ಕಡಿಮೆ ಉರಿಲೇ ಈ ಪಡ್ಡನ್ನು ಬೇಯಿಸ್ಕೊಬೇಕು. ನಾನು ತೋರಿಸ್ತಿದ್ದೀನಲ್ಲ ಆ ಥರ. ಇದು ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ನಿಮ್ಮನೇಲೂ ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಾಮೆಂಟಲ್ಲಿ ತಿಳಿಸಿ. ತುಂಬಾ ಈಸಿಯಾಗೂ ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಸುಮ್ಮನೆ ಹಿಟ್ಟನ್ನ ವೇಸ್ಟ್ ಮಾಡೋ ಬದಲಿಗೆ ಈ ಥರ ಮಾಡೋದ್ರಿಂದ ಮಕ್ಕಳಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ಸಂಜೆ ಟೈಮಲ್ಲಿ ಏನು ಸ್ನ್ಯಾಕ್ಸ್ ಮಾಡಬೇಕು ಅನ್ನೋದು ಸಹ ಪರಿಹಾರ ಆಗುತ್ತೆ. ಒಂದು ಸಲ ಈ ಪಡ್ಡನ್ನ ಟ್ರೈ ಮಾಡಿ. ಇದನ್ನು ತುಪ್ಪದ ಜೊತೆ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಇದನ್ನು ಕ್ಲೀನಾಗಿ ಸಣ್ಣ ಉರಿಲೇ ಬೇಯಿಸ್ಕೊಳ್ಳೋದ್ರಲ್ಲಿರೋದು. ಆಮೇಲೆ ಇದು ಮಕ್ಕಳಿಗೂ ಸಹ ತುಂಬ ಇಷ್ಟ ಆಗುತ್ತೆ. ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿ.